ನಮಸ್ಕಾರ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇಂದು ನಾನು ವಾಸ್ತವಿಕ ಸಂಖ್ಯೆಗಳ ಎಂದರೇನು ಮತ್ತು ಅಭಾಗಲಬ್ಧ ಸಂಖ್ಯೆಗಳೆಂದರೇನು ತಮಗೆ ಒಂದು ನಿಮಿಷದಲ್ಲಿ ಈ ಒಂದು ಅರ್ಥ ವಿವರಣೆಯನ್ನು ನಾನು ನೀಡುತ್ತಿದ್ದೇನೆ. ವಾಸ್ತವಿಕ ಸಂಖ್ಯೆಗಳೆಂದರೆ ನಿಜ ಜೀವನದಲ್ಲಿ ಬಳಸುವ ಎಲ್ಲ ಸಂಖ್ಯೆಗಳನ್ನು ವಾಸ್ತವಿಕ ಸಂಖ್ಯೆಗಳಂತ ಹೇಳಿ ನಾವು ಕರೀತೀವಿ. ಈ ವಾಸ್ತವಿಕ ಸಂಖ್ಯೆಗಳು ಸಹಜ ಸಂಖ್ಯೆಗಳನ್ನು, ಪೂರ್ಣಾಂಕಗಳನ್ನು, ಆ, ಪೂರ್ಣ ಸಂಖ್ಯೆಗಳನ್ನ, ಋಣಾತ್ಮಕ ಪೂರ್ಣಾಂಕಗಳನ್ನ, ಭಿನ್ನ ಸಂಖ್ಯೆಗಳನ್ನ, ಅಭಿನ್ನ ಸಂಖ್ಯೆಗಳನ್ನ ಒಳಗೊಂಡಿದೆ. ಅದೇ ರೀತಿಯಾಗಿ ಅಭಾಲ ಅಭಾಗಲಬ್ಧ ಸಂಖ್ಯೆಗಳೆಂದರೆ ಭಾಗ ಹಾಕಿದಾಗ ಲಭ್ಯವಾಗುವ ಸಂಪೂರ್ಣ ಮುಗಿಯದ ದಶಾಂಶ ಸಂಖ್ಯೆಗಳನ್ನ ನಾವು ಅಭಾಗಲಬ್ಧ ಸಂಖ್ಯೆಗಳಂತೇಳಿ ಕರೆಯುತ್ತೇವೆ. ಅಭಾಗ ಎಂದರೆ ಭಾಗ ಭಾಗವಿಲ್ಲದ, ಲಬ್ಧ ಎಂದರೆ ಫಲಿತಾಂಶ ಎಂದರ್ಥ. ಈ ಒಂದು ಅರ್ಥ ವಿವರಣೆ ತಮಗೆ ತಿಳಿದಿದ್ದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.